ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತ ಅನ್ಬಿಟ್ಟು ನಿಮ್ಗೆ ಈಗಾಗ್ಲೇ ತಮ್ಮೇಲ್ ನೋಡಿ ಗೊತ್ತಾಗಿರುತ್ತೆ. ಶಕ್ತಿ ಯೋಜನೆಯ ಮುಖಾಂತರ ಸೊ ಪುರುಷರಿಗೂ ಕೂಡ ಉಚಿತ ಪ್ರಯಾಣ ಸಿಗ್ತಾ ಇದೆ. ಸೊ ಈ ಒಂದು ಮಾಹಿತಿ ನಿಜನಾ ಏನು ಅಂತ ಅನ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ನಿಮ್ಗೆ ಈ ಒಂದು ಅಂತಂದ್ರೆ ಶಕ್ತಿ ಯೋಜನೆಯ ಮುಖಾಂತರ ಪುರುಷರಿಗೂ ಕೂಡ ಉಚಿತವಾದಂತಹ ಪ್ರಯಾಣ ಸಿಗ್ತಾ ಇದೆ. ಇದ್ರ ಬಗ್ಗೆ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ಬಂದು ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ಶಕ್ತಿ ಯೋಜನೆಯ ಮುಖಾಂತರ ಅಂದ್ರೆ ಪಂಚ ಗ್ಯಾರಂಟಿಗಳಲ್ಲಿ 5 ಗ್ಯಾರಂಟಿ ಯೋಜನೆಗಳು ಕಾಂಗ್ರೆಸ್ ಸರ್ಕಾರದ ಮುಖಾಂತರ ಜಾರಿಯಾಗಿದೆ. ಇದೆಲ್ಲ ನಿಮ್ಗೆ ಗೊತ್ತೇ ಇರುತ್ತೆ. ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಮುಖ್ಯವಾಗಿ ಶಕ್ತಿ ಯೋಜನೆ ಕೂಡ ಒಂದಾಗಿದೆ. ಸೊ gruhalakshmi ಯೋಜನೆ ಯಾವ ತರನೋ ಶಕ್ತಿ ಯೋಜನೆನೂ ಅಷ್ಟೇನೆ. ಅಂದ್ರೆ ಗೃಹಲಕ್ಷ್ಮಿಯರಿಗೆ ಅಂದ್ರೆ ಮಹಿಳೆಯರಿಗೆ ಉಚಿತವಾದಂತಹ ಪ್ರಯಾಣ ನೀಡ್ತಾ ಇದೆ. ಸೊ ಇವಾಗ ಪುರುಷರಿಗೂ ಕೂಡ ಉಚಿತವಾದಂತಹ ಪ್ರಯಾಣ ನೀಡ್ತಾ ಇದೆ. ಇದೆಲ್ಲ ನೀವು ಮಾಧ್ಯಮಗಳಲ್ಲಿ ಕೇಳಿರ್ತೀರಾ. ಸೊ ಅಂದ್ರೆ ಇವಾಗ ಶಕ್ತಿ ಯೋಜನೆಯ ಮುಖಾಂತರ ಪುರುಷರಿಗೂ ಕೂಡ ಉಚಿತವಾದಂತಹ ಪ್ರಯಾಣ ಸಿಗ್ತಾ ಇದೆಯಾ, ಯಾವಾಗ ಸಿಗ್ತಾ ಇದೆ, ಏನು ಅಂತ ಅನ್ಬಿಟ್ಟು ನಾನು ನಿಮ್ಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಇದನ್ನ ಸರ್ಕಾರನೇ ಅನೌನ್ಸ್ ಮಾಡಿದಾರ ಉಚಿತ ಪ್ರಯಾಣನ. ಸೊ ಶಕ್ತಿ ಯೋಜನೆಯ ಮುಖಾಂತರ ಮಹಿಳೆಯರಂತೆ ಪುರುಷರಿಗೂ ಕೂಡ ಉಚಿತವಾದಂತಹ ಪ್ರಯಾಣ ನೀಡ್ತಾ ಇದೀವಿ. ಅಂದ್ರೆ ಪುರುಷರು ಕೂಡ ಉಚಿತವಾಗಿ ಪ್ರಯಾಣ ಮಾಡ್ಬೋದು, ಅಂದ್ರೆ ಉಚಿತ ಟಿಕೆಟ್ ಮುಖಾಂತರ ಅಂತ ಅನ್ಬಿಟ್ಟು ಸರ್ಕಾರದ ಮುಖಾಂತರ. ಸೊ ಸಿಎಂ ಸಿದ್ದರಾಮಯ್ಯ ಸರ್ ಅವ್ರು ಏನಾದ್ರು ತಿಳಿಸಿದ್ರ ಏನು ಅಂತ ಅನ್ಬಿಟ್ಟು ಎಲ್ಲಾ ಸಂಪೂರ್ಣ ಮಾಹಿತಿನ ನಾನು ಇವಾಗ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನಿಮ್ಗೆ ಗೊತ್ತಿರೋ ಹಾಗೆ ಶಕ್ತಿ ಯೋಜನೆ ಮುಖಾಂತರ ಮಹಿಳೆಯರು ಮಾತ್ರನೇ ಉಚಿತ ಪ್ರಯಾಣ ಮಾಡ್ತಾ ಇದ್ರು. ಆದ್ರೆ ಇವಾಗ ಪುರುಷರಿಗೂ ಕೂಡ ಉಚಿತ ಪ್ರಯಾಣ ಅನ್ನೋದು ಅಂದ್ರೆ ಇವಾಗ ತಗೊಂಡ್ ಬಂದಿದ್ದಾರೆ. ಸೊ ಯಾರು ಈ ತರ ತಗೊಂಡ್ ಬಂದಿರೋದು ಅನ್ನೋದಾದ್ರೆ ಸರ್ಕಾರದ ಮುಖಾಂತರ ಸಿಎಂ ಸಿದ್ದರಾಮಯ್ಯ ಸರ್ ಆಗ್ಲಿ ಮತ್ತೊಬ್ರಾಗ್ಲಿ ತಗೊಂಡ್ ಬಂದಿಲ್ಲ. ಅಂದ್ರೆ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಯಾರು ಕೂಡ ಜಾರಿಗೆ ತಗೊಂಡ್ ಬಂದಿಲ್ಲ. ಈ ರೀತಿಯಾದಂತಹ ಒಂದು ಕೆಲಸನ ಸಾರಿಗೆ ನೌಕರರು ಈ ರೀತಿಯಾದಂತಹ ಒಂದು ಹೊಸ ಬದಲಾವಣೆ ತಗೊಂಡ್ ಬಂದಿದ್ದಾರೆ. ಜೂನ್ 1ನೇ ತಾರೀಕು ಮಾತ್ರನೇ ಉಚಿತ ಪ್ರಯಾಣ ಇರುತ್ತೆ ಪುರುಷರಿಗೆ ಅಂತ ಅನ್ಬಿಟ್ಟು. ಸೊ ಯಾಕೆ ಈ ರೀತಿಯಾಗಿ ಇವರೇನೆ ಅಂದ್ರೆ ನಿರ್ಧಾರ ತಗೊಂಡು ಈ ತರ ಅನೌನ್ಸ್ ಮಾಡಿದ್ದಾರೆ ಅನ್ನೋದಾದ್ರೆ, ಸೊ ಇದಕ್ಕೆ ಸಾಕಷ್ಟು ಕಾರಣಗಳು ಇದಾವೆ. ಇವರು ಕೂಡ ತುಂಬಾ ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ಏನೇ ಇವ್ರದ್ದು ಒಂದು ಕೆಲಸಗಳನ್ನಾದ್ರೂ ಕೂಡ ಸರ್ಕಾರ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಕೆಲಸನ ಮುಗಿಸಿ ಕೊಟ್ಟಿಲ್ಲ. ಏನೇ ಆಗಿರ್ಬೋದು ಅವ್ರದ್ದು ಪರ್ಸನಲ್, ಓಕೆನಾ. ಈಗ ಸಾರಿಗೆ ನೌಕರರು ಈ ರೀತಿಯಾಗಿ ಮಾಡಿದ್ರೆ ಒಂದೇ ದಿನಕ್ಕೆ ಸರ್ಕಾರಕ್ಕೆ ಕೋಟಿ ಕೋಟಿ ಲಾಸ್ ಆಗತ್ತೆ. ಈಗ ಪುರುಷರಿಗೂ ಉಚಿತ ಅಂದ್ರೆ ಟಿಕೆಟ್ ಇಲ್ದಲೆ ಪ್ರಯಾಣ ಮಾಡ್ತಾರೆ, ಮಹಿಳೆಯರು ಕೂಡ ಟಿಕೆಟ್ ಇಲ್ದಲೆ ಪ್ರಯಾಣ ಮಾಡ್ತಾರೆ. ಗೌರ್ಮೆಂಟಿಗೆ ಅಮೌಂಟ್ ಕಟ್ಬೇಕಲ್ವಾ ಇವರು ಸಾರಿಗೆ ಇಲಾಖೆಯಿಂದ. ಈ ತರ ಉಚಿತವಾದಂತಹ ಪ್ರಯಾಣ ತಗೊಂಡ್ ಬಂದ್ಬಿಟ್ರೆ ಸರ್ಕಾರಕ್ಕೆ ಲಾಸ್ ಆಗುತ್ತೆ. ಅವಾಗಾದ್ರೂ ನಮ್ಮ ಒಂದು ಬೇಡಿಕೆಗಳನ್ನ ಸರ್ಕಾರ ಈಡೇರಿಸುತ್ತೆ ಅನ್ನುವಂತಹ ರೀಸನ್ ಮುಖಾಂತರ ಈ ರೀತಿಯಾದಂತಹ ಹೊಸ ಬದಲಾವಣೆ ತಗೊಂಡ್ ಬಂದಿದ್ದಾರೆ. ಇದ್ರ ಬಗ್ಗೆ ಸರ್ಕಾರಕ್ಕೂ ಕೂಡ ಆಗ್ಲೇ ಮಾಹಿತಿ ಹೋಗಿರುತ್ತೆ.
ಸೊ ಇವರು ಕೂಡ ಅನೌನ್ಸ್ ಮಾಡಿದ್ದಾರೆ, ನಾವು ಜೂನ್ 1ನೇ ತಾರೀಕು ಯಾವುದೇ ಪುರುಷರು ಅಂದ್ರೆ KSRTC ಬಸ್ಗಳಲ್ಲಿ ಓಡಾಡ್ಲಿ, ಅವ್ರೆಲ್ರಿಗೂ ಕೂಡ ಉಚಿತ ಪ್ರಯಾಣ ಇರುತ್ತೆ, ಯಾರು ಅಂದ್ರೆ ದುಡ್ಡು ಕೊಟ್ಟು ಟಿಕೆಟ್ ತಗೊಳ್ಳೋ ಹಾಗಿಲ್ಲ ಅಂತ ಅಂದ್ಬಿಟ್ಟು ಕಂಡಕ್ಟರ್ಗಳಾಗಿರ್ಲಿ ಅಥವಾ KSRTC bus ಡ್ರೈವರ್ಗಳಾಗಿರ್ಲಿ ಈ ತರ ಸಾರಿಗೆ ಇಲಾಖೆಯ ಮುಖಾಂತರ ತಗೊಂಡ್ ಬಂದಿದ್ದಾರೆ. ಯಾಕಂತಂದ್ರೆ ಸರ್ಕಾರದಿಂದ ಅವ್ರಿಗೆ ಅಷ್ಟು ಲಾಸ್ ಆಗಿದೆ. ಯಾಕಂತಂದ್ರೆ ಅವರ ಒಂದು ಬೇಡಿಕೆಗಳನ್ನ ಸರ್ಕಾರ ಈಡೇರಿಸ್ತಾ ಇಲ್ಲ. ಸೊ ಈ ರೀತಿಯಾಗಾದ್ರೂ ಮಾಡಿದ್ರೆ ಕೋಟಿ ಕೋಟಿ ಹಣ ಹೋಗುತ್ತಲ್ವಾ, ಅವಾಗಾದ್ರೂ ಇವ್ರಿಗೆ ಬುದ್ಧಿ ಬಂದು ನಮ್ಮ ಒಂದು ಬೇಡಿಕೆಗಳನ್ನ ಸರ್ಕಾರದವರು ಈಡೇರಿಸ್ತಾರೆ ಅನ್ನುವಂತಹ ಒಂದು ನಿರ್ಧಾರನ ತಗೊಂಡು ಇವಾಗ ಈ ತರ ಮಾಡ್ಕೊಂಡಿದ್ದಾರೆ. ಜೂನ್ 1ನೇ ತಾರೀಕು ಉಚಿತ ಪ್ರಯಾಣ ಇರುತ್ತೆ ಅಂದ್ಬಿಟ್ಟು ಅವ್ರು ಕೂಡ ತಿಳಿಸಿದ್ರೆ, 31ನೇ ತಾರೀಕುವರೆಗೂ ನಮ್ಮ ಒಂದು ಬೇಡಿಕೆಗಳನ್ನ ಸರ್ಕಾರ ತೀರಿಸ್ಲಿಲ್ಲ ಅಂತಂದ್ರೆ ನಾವು ಇದೇ ತರನೇ ಜೂನ್ 1ನೇ ತಾರೀಕಲ್ಲಿ ಮಾಡೋದು, ಉಚಿತ ಪ್ರಯಾಣ ಕೊಡ್ತೀವಿ, ಸೊ ನಿಮಗೇನೆ ಲಾಸ್ ಆಗೋದು ಅಂದ್ಬಿಟ್ಟು ಅವರು ತಿಳಿಸಿದ್ದಾರೆ. ಸೊ ಈ ತರ ಐಡಿಯಾ ಮಾಡ್ಕೊಂಡಿದ್ದಾರೆ. ಅಂಡ್ ಇದು ಕೂಡ ಒಂದು ಒಳ್ಳೇದೇ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಸರ್ಕಾರ ಕೂಡ ಸಾರಿಗೆ ಇಲಾಖೆ ಅವ್ರಿಗೆ ಏನೇನ್ ಬೇಡಿಕೆಗಳನ್ನ ಅವ್ರು ಇಟ್ಟಿದ್ರು ಅದನ್ನೆಲ್ಲ ನೆರವೇರಿಸ್ಬೇಕಾಗತ್ತೆ. ಯಾಕಂದ್ರೆ ಅದು ಸರ್ಕಾರದ ಕರ್ತವ್ಯ ಆಗಿರುತ್ತೆ. ಈಗೇನೋ ಕಾಂಗ್ರೆಸ್ ಅಂದ್ರೆ ಇವಾಗ ಸರ್ಕಾರದ ಮುಖಾಂತರ ಪಂಚ ಗ್ಯಾರಂಟಿ ಯೋಜನೆ ಬಂದ್ಬಿಡ್ತು ಅಂದ್ಬಿಟ್ಟು gruhalakshmi ಯೋಜನೆ ಕೊಡೋದು, ಈಗ ಉಚಿತ ಶಕ್ತಿ ಯೋಜನೆಯ ಮುಖಾಂತರ ಬಸ್ ಉಚಿತವಾಗಿ ಪ್ರಯಾಣ ಮಾಡಲಿಕ್ಕೆ ಟಿಕೆಟ್ ಹಣ ತಗೊಳ್ದಲೆ ಪ್ರಯಾಣ ಮಾಡಿ ಅನ್ನೋದು, ಈ ತರ ಮಾಡೋದು ತುಂಬಾನೇ ತಪ್ಪು. ಯಾಕಂತಂದ್ರೆ ಇವಾಗ gruhalakshmi ಯೋಜನೆ ಅನ್ನೋದನ್ನ ಬಿಡಿ, ಓಕೆ ಅದು ನಡೆಯತ್ತೆ. ಈಗ ಶಕ್ತಿ ಯೋಜನೆ ಮೇನ್ ಇರೋದು ಶಕ್ತಿ ಯೋಜನೆ, ಸಾರಿಗೆ ಇಲಾಖೆಗೆ ನಷ್ಟ ಆಗತ್ತೆ. ಸಾರಿಗೆ ಇಲಾಖೆಗೆ ನಷ್ಟ ಅಂತಂದ್ರೆ ಕಂಡಕ್ಟರ್ಗಳಿಗಾಗ್ಲಿ ಅಥವಾ ಬಸ್ ಡ್ರೈವರ್ಗಳಿಗಾಗ್ಲಿ ಸಂಬಳ ಕಡಿಮೆ ಮಾಡೋದು, ವೇತನನೇ ಜಾಸ್ತಿ ಮಾಡೋಲ್ಲ, ಜೊತೆಗೆ ಅವ್ರಿಗೆ ಪೆಂಡಿಂಗ್ ಅಮೌಂಟ್ ಅನ್ನೋದು ಕೂಡ ಕೊಡ್ಬೇಕಾಗತ್ತೆ, ಪೆಂಡಿಂಗ್ ಅಮೌಂಟು ಕೂಡ ಕೊಟ್ಟಿಲ್ಲ. ಈ ತರ ಎಲ್ಲ ಕಷ್ಟಗಳನ್ನ ಅವ್ರು ಅನುಭವಿಸ್ತಾ ಇದ್ದಾರೆ. ಆದ್ರಿಂದ ಈ ತರ ತಗೊಂಡ್ ಬಂದ್ರೆ ಇವರು ಅಂದ್ರೆ ಸರ್ಕಾರದ ಮುಖಾಂತರ ಬೇಡಿಕೆಗಳನ್ನ ಈಡೇರಿಸ್ತಾರೆ ಅಂತ ಅನ್ಬಿಟ್ಟು ಅವರು ತಿಳಿಸ್ತಾ ಇರುವಂತದ್ದು. ಸಾರಿಗೆ ನೌಕರರ ಬೇಡಿಕೆಗಳು ಏನು ಅಂತ ಅನ್ಬಿಟ್ಟು ನಾನಿವಾಗ ತಿಳಿಸ್ತೀನಿ. ಸೊ ಮೊದಲನೆಯದಾಗಿ ಅವ್ರಿಗೆ ವೇತನನ ಜಾಸ್ತಿ ಮಾಡ್ಬೇಕು. ವೇತನ ಎಷ್ಟು ಕಮ್ಮಿ ಇದೆಯೋ ಅಷ್ಟೇ ಇದೆ, ಯಾವುದೇ ತರ ಹಣ ಜಾಸ್ತಿ ಮಾಡಿಲ್ಲ, ವರ್ಷಕ್ಕೂ ಮಾಡಿಲ್ಲ, ತಿಂಗ್ಳಿಗೂ ಮಾಡಿಲ್ಲ, ಎಷ್ಟು ವೇತನ ಕೊಡ್ತಾ ಇದ್ದಾರೋ ಅಷ್ಟೇ ವೇತನ ಕೊಡ್ತಾ ಇದ್ದಾರೆ. ನಮಗೆ ತುಂಬಾ ಕಷ್ಟ ಆಗತ್ತೆ ಜೀವನ ಮಾಡೋದಕ್ಕೆ, ನಮಗೆ ವೇತನನ ಜಾಸ್ತಿ ಮಾಡಿ ಅನ್ಬಿಟ್ಟು ಅವರು ಕೇಳಿರುವಂತದ್ದು. ಜೊತೆಗೆ 38 ಕಂತಿನ ಹಣನ ಪೆಂಡಿಂಗ್ ಅಲ್ಲಿ ಇಟ್ಕೊಂಡಿದ್ದಾರೆ, ಅದು ಹಣ ನೀಡಿಲ್ಲ, ಆ ಒಂದು ಹಣ ಕೂಡ ನೀಡ್ಬೇಕಾಗತ್ತೆ. ಸೊ 38 ಕಂತು ಅಂದ್ರೆ ಏನ್ ಸುಮ್ನೆನಾ? ಸೊ ನೋಡಿ, ಈ ತರ ಎಲ್ಲ ಪಾಪ ಅವರಿಗೆ ಸಮಸ್ಯೆ ಆಗ್ತಾ ಇದೆ. ಸೊ ಸಾರಿಗೆ ನೌಕರರಿಗೆ. ಇದರ ಜೊತೆಗೆ 2020 ಮತ್ತು 21ನೇ ಸಾಲಿನಲ್ಲಿ ಒಂದು ಕೇಸ್ ಆಗತ್ತೆ ಇವ್ರ ಮೇಲೆ, ಸಾರಿಗೆ ಇಲಾಖೆ ಮೇಲೆ. ಸೊ ಅದು ಕೂಡ ಅಂದ್ರೆ ಸಾರಿಗೆ ನೌಕರರ ಮೇಲೆ ಕೇಸ್ ಆಗತ್ತೆ, ಅದನ್ನು ಕೂಡ ಇವರು ಅಂದ್ರೆ ಸರ್ಕಾರನೇ ಕೇಸ್ ಹಾಕುವಂಥದ್ದು, ಬಟ್ ಅದನ್ನು ಕೂಡ ಹಿಂಪಡೆದಿಲ್ಲ, ಅದು ಹಿಂಪಡಿಬೇಕು ಅನ್ನೋದು ಕೂಡ ಒಂದು ಬೇಡಿಕೆ ಆಗಿದೆ. ಇಷ್ಟೆಲ್ಲ ಬೇಡಿಕೆಗಳನ್ನ ನೀವು ಈಡೇರಿಸ್ತ್ರಿ ಅಂದ್ರೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ, ಇಲ್ಲ ಅಂತಂದ್ರೆ ನಾವು ಈ ತರ ಪುರುಷರಿಗೆ ಫ್ರೀ ಆಗಿ ಟಿಕೆಟ್ ಕೊಡ್ತೀವಿ, ನಮ್ಗೇನ್ ಲಾಸ್ ಆಗೋದಿಲ್ಲ, ನಿಮ್ಗೇನೆ ಲಾಸ್ ಆಗೋದು. ಅವಾಗ ಅಂದ್ರೆ ಕೋಟಿ ಕೋಟಿ ಒಂದು ದಿನಕ್ಕೆ ಇವಾಗ ಒಂದು ಸಾರಿಗೆ ಅಂದ್ರೆ ಎಷ್ಟು ಜನ ಓಡಾಡ್ತಾರೆ ಗೌರ್ಮೆಂಟ್ ಬಸ್ಗಳಲ್ಲಿ, ನೀವೇ ನೋಡಿರ್ತೀರಾ, 1 ಕೋಟಿ ಹತ್ತತ್ರ ಅಂದ್ರೂ 1 ಕೋಟಿ ಮೇಲೇನೆ ಖರ್ಚಾಗತ್ತೆ ಬಿಡಿ. ಸೊ ಈ ತರ ಹಣ ಖರ್ಚಾಗತ್ತೆ ಅಲ್ವಾ, ಅವಾಗ ಸರ್ಕಾರಕ್ಕೆ ನಷ್ಟ ಉಂಟಾಗತ್ತೆ. ಆದ್ರಿಂದ ಬೇಡಿಕೆಗಳನ್ನಾದ್ರೂ ಈಡೇರಿಸ್ತಾರೆ, ಅಥವಾ ವೇತನ ಜಾಸ್ತಿ ಮಾಡೋದು, ಅಥವಾ ಈ ತರ ಹಿಂಪಡೆಯೋದು, ಅಥವಾ ಅವ್ರಿಗೆ ಪೆಂಡಿಂಗ್ ಹಣ ಕೊಟ್ಟಿಲ್ಲ ಅಲ್ವಾ, ಪೆಂಡಿಂಗ್ ಹಣ ಕೊಡೋದು, ಈ ತರ ಮಾಡ್ತಾರೆ. ಈಗ ಶಕ್ತಿ ಯೋಜನೆ ಅನ್ನೋದನ್ನೇನೋ ಜಾರಿಗೆ ತಗೊಂಡ್ ಬಂದ್ಬಿಟ್ರು, ಬಟ್ ಮಹಿಳೆಯರು ಎಷ್ಟು ಅಂತ ಇವಾಗ ಸೊ ಉಚಿತವಾಗಿ ಏನ್ ಕೊಡೋದೇನ್ ಬೇಡ ಸರ್ಕಾರ. ಈಗ ಮಹಿಳೆಯರು ಕೂಡ ತುಂಬಾ ಮಾಧ್ಯಮಗಳ ಮುಖಾಂತರ ಎಲ್ಲ ತಿಳಿಸಿದ್ರೆ, ನಮ್ಗೆ ಯಾವುದೇ ತರ ನೀವು ಉಚಿತವಾದಂತಹ ಪ್ರಯಾಣ ಕೊಡಬೇಡಿ, ಟಿಕೆಟ್ ತಗೊಂಡೇನೆ ಪ್ರಯಾಣ ಮಾಡ್ಲಿಕ್ಕೆ ನಮ್ಗೆ ಆಪ್ಷನ್ಸ್ ಕೊಡಿ, ಬೇಡ ಈ ತರ ನಮ್ಗೆ ಅಂದ್ಬಿಟ್ಟು ಎಷ್ಟೋ ಜನ ಮಹಿಳೆಯರು ಹೇಳಿರ್ತಾರೆ. ನೀವು ಕೂಡ ಟಿವಿ ಮಾಧ್ಯಮಗಳಲ್ಲಾಗ್ಲಿ ಅಥವಾ ಮೊಬೈಲ್ ಅಲ್ಲಾಗ್ಲಿ, ಸೊ ಯೂಟ್ಯೂಬ್ ಅಲ್ಲಾಗ್ಲಿ ನೀವು ನೋಡಿರ್ತೀರಾ, ಓಕೆನಾ? ಸೊ ನಾನು ನೋಡಿದೀನಿ, ನೀವು ನೋಡಿರ್ತೀರಾ ಅಂತ ಅನ್ಕೊಂಡಿದೀನಿ. ಯಾಕಂದ್ರೆ ಅಷ್ಟು ಅಷ್ಟು ಮಹಿಳೆಯರು ಕೂಡ ಕೇಳ್ಕೊಂಡಿದ್ದಾರೆ ಮಾಧ್ಯಮಗಳ ಮುಖಾಂತರ, ಸರ್ CM Siddaramaiah sir ಅವ್ರಿಗೆ ಈ ತರ ನಮ್ಗೆ ಈ ತರ ಶಕ್ತಿ ಯೋಜನೆನ ಮಹಿಳೆಯರಿಗೆ ಕೊಡಕ್ ಹೋಗ್ಬೇಡಿ, ನಾವು ಟಿಕೆಟ್ ತಗೊಂಡೇನೆ ಓಡಾಡ್ತೀವಿ, ನಮ್ಗೇನಷ್ಟು ಶಕ್ತಿ ಯೋಜನೆ ಯೂಸ್ ಇಲ್ಲ, ಬೇಡ, ಇದರಿಂದ ತುಂಬಾ ಲಾಸ್ ಆಗತ್ತೆ ಬೇರೆಯವ್ರಿಗೆ ಅಂತ ಕೂಡ ಎಲ್ಲ ತಿಳಿಸಿದ್ರು ಕೂಡ ಶಕ್ತಿ ಯೋಜನೆ ಅನ್ನೋದನ್ನ ಜಾರಿಗೆ ತಗೊಂಡ್ ಬಂದಿದ್ದಾರೆ. ಮಹಿಳೆಯರಿಗೆ ಉಚಿತ ಪ್ರಯಾಣ ಕೂಡ ನಡೀತಾ ಇದೆ. ಬಟ್ ಈ ತರ ಉಚಿತವಾಗಿ ನಡೀತಾ ಇದೆ ಅಂತ ಅನ್ಬಿಟ್ಟು ಇಲ್ಲಿ ಒಬ್ರಿಗೆ ಲಾಸ್ ಆಗ್ತಾ ಇದೆಯಲ್ಲ, ಒಬ್ರಿಗೆ ಪಾಪ ಅವ್ರ ಜೀವನ ನಡ್ಸೋದಕ್ಕೆ ಕಷ್ಟ ಆಗ್ತಾ ಇದೆ. ಈಗ ನೀವೇ ಒಂದು ಕೆಲ್ಸಕ್ಕೆ ಸೇರ್ಕೊಂಡಿರ್ತೀರ, ಎಕ್ಸಾಂಪಲ್ ನಾನು ಕೊಡೋದು, ಇವಾಗ ನಿಮ್ಗೆ ವರ್ಷ ವರ್ಷಕ್ಕಾದ್ರೂ ಸ್ಯಾಲ್ರಿ ಜಾಸ್ತಿ ಮಾಡ್ತಾರೆ ಅಲ್ವಾ? ಬಟ್ ಈ ಒಂದು ಸಾರಿಗೆ ಇವಾಗ ಇವ್ರು ನೌಕರರಿಗೆ ಯಾವುದೇ ತರ ವೇತನನೂ ಜಾಸ್ತಿ ಮಾಡ್ತಾ ಇಲ್ಲ, ಕೊಡುವಂತಹ ಹಣ ಪೆಂಡಿಂಗ್ ಅಲ್ಲಿ ಇಟ್ಕೊಂಡಿರೋದನ್ನು ಕೂಡ ಕೊಡ್ತಾ ಇಲ್ಲ. ಈ ತರ ಸಮಸ್ಯೆ ಆದ್ರೆ ಪಾಪ ಅವ್ರದ್ದು ಒಂದು ಜೀವನ ಇರುತ್ತೆ, ಅವ್ರಿಗೂನು ಎಷ್ಟೋ ಕಮಿಟ್ಮೆಂಟ್ಸ್ ಗಳಿರುತ್ತೆ, ತುಂಬಾ ಕಷ್ಟ ಆಗುತ್ತೆ ಅವ್ರಿಗೂನು ಈ ತರ ಸರ್ಕಾರ ಮಾಡೋದ್ರಿಂದ. ಅಂದ್ರೆ ಇವಾಗ ಶಕ್ತಿ ಯೋಜನೆ ಮಹಿಳೆಯರೇ ಖುದ್ದಾಗಿ ತಿಳಿಸ್ತಾ ಇದ್ದಾರಲ್ಲ, ನಮ್ಗೆ ಶಕ್ತಿ ಯೋಜನೆ ದಯವಿಟ್ಟು ಬೇಡ, ನಮಗೆ ನಿಲ್ಲಿಸ್ಬಿಡಿ ಅಂತ ಮಹಿಳೆಯರು ಕೂಡ ಮನವಿ ಮಾಡ್ಕೊಂಡೇ ಕೇಳ್ತಾ ಇದ್ದಾರೆ. ಈ ತರ ಎಲ್ಲ ನೋಡಿದಾಗ ಅವ್ರಿಗೂನು ತುಂಬಾ ಕಷ್ಟಗಳಿದೆ, ಅಂದ್ರೆ ಸಾರಿಗೆ ನೌಕರರಿಗೆ. ಅದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ ಸರ್ಕಾರ. ಈ ಶಕ್ತಿ ಯೋಜನೆನ ಕ್ಯಾನ್ಸಲ್ ಮಾಡ್ಬೇಕು ಅನ್ನೋದೇ ಎಲ್ಲಾ ಮಹಿಳೆಯರ ಉದ್ದೇಶ ಕೂಡ ಆಗಿದೆ. ಸುಮ್ನೆ ಇದರಿಂದ ತುಂಬಾನೇ ಸಮಸ್ಯೆಗಳು ಉಂಟಾಗ್ತಾ ಇದೆ. ಇದ್ರ ಜೊತೆಗೆ gruhalakshmi ಯೋಜನೆಗೂ ಕೂಡ ಹಣನ ಸರಿಯಾಗಿ ಕೊಡ್ತಾ ಇಲ್ಲ. ಪ್ರತಿ ತಿಂಗಳು ಹಣ ಕೊಡ್ತೀವಿ ಅಂತ ಹೇಳ್ತಾರೆ, ಬಟ್ ಪ್ರತಿ ತಿಂಗಳು ಹಣನೇ ಬಂದಿಲ್ಲ. ಜಸ್ಟ್ 19ನೇ ಕಂತಿನ ಹಣ ಕೂಡ ಬರೀ ಅರ್ಧ ಮಹಿಳೆಯರಿಗೆ ಬಂದಿದೆ, ಇನ್ನು ಅರ್ಧ ಮಹಿಳೆಯರ ಖಾತೆಗೆ ಹಣನೇ ಬಂದಿಲ್ಲ. ತುಂಬಾ ಮಹಿಳೆಯರು ಕಮೆಂಟ್ ಮಾಡ್ತಾ ಇರ್ತೀರಾ, ನಮ್ಗಂತೂ ತುಂಬಾ ಬೇಸರ ಆಗುತ್ತೆ ಆ ತರ ಎಲ್ಲ ನೋಡಿದಾಗ. ಸೊ ಹಣ ಈಗ ಎಲ್ರಿಗೂ ಹಣ ಅನ್ನೋದನ್ನ ನೀಡ್ಬಿಡ್ಬೇಕು, ಅಥವಾ ನೀಡಿದ್ರೆ ಎಲ್ರಿಗೂ ನೀಡ್ಬಿಡ್ಬೇಕು, ನೀಡ್ಲಿಲ್ಲ ಅಂದ್ರೆ ಸುಮ್ನೆ ಇರ್ಬೇಕು. ಅದನ್ನ ಬಿಟ್ಟು ಅರ್ಧ ಮಹಿಳೆಯರಿಗೆ ಹಣ ನೀಡೋದು, ಅರ್ಧ ಮಹಿಳೆಯರಿಗೆ ನೀಡದೆ ಇರೋದು, ಪಾಪ ಆ ಮಹಿಳೆಯರು ಏನ್ ಮಾಡಿದ್ರು ಹಣ ನೀಡದೆ ಇರೋದಕ್ಕೆ, ಅವ್ರೇನ್ ಮಾಡಿದ್ರು ಹೇಳಿ? ಸೊ ಈ ತರ ಎಲ್ಲ ಆಗ್ತಾ ಇದೆ. ಹಣ ಇಲ್ಲ ಅಂತ ಅನ್ಬಿಟ್ಟು ಅವ್ರು ಸಾಲ ಮಾಡಿ ಹಣ ತಂದು ಕೊಡೋದು ಏನೋ ಮತ್ತೊಂದು ಮಾಡ್ತಾ ಇದ್ದಾರೆ. ಈ ತರ ಶಕ್ತಿ ಯೋಜನೆ ಅನ್ನೋದನ್ನ ಫಸ್ಟ್ ಕ್ಯಾನ್ಸಲ್ ಮಾಡಿದ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ ಅನ್ನೋದೇ ನನ್ನ ಒಂದು ಉದ್ದೇಶ. ನಿಮ್ಗೂ ಹಾಗೆ ಅನ್ಸುತ್ತೆ ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿ ದಯವಿಟ್ಟು. ಈಗ ಪುರುಷರಿಗೆ ಜೂನ್ 1ನೇ ತಾರೀಕು ಕೂಡ ಅಂದ್ರೆ ಉಚಿತ ಪ್ರಯಾಣ ಸಿಗ್ತಾ ಇರುವಂತದ್ದು. ಸೊ ನೋಡೋಣ, ಈಗ ಅವ್ರು ಹೇಳಿರೋದು 31ನೇ ತಾರೀಕುವರೆಗೂ ನಿಮ್ಗೆ ಟೈಮ್ ಕೊಡ್ತೀವಿ ಸರ್ಕಾರಕ್ಕೆ, ಅಷ್ಟರಲ್ಲಿ ಏನಾದ್ರೂ ಡಿಸೈಡ್ ಮಾಡಿ ತಿಳಿಸಿ. ಇಲ್ಲ ಅಂತಂದ್ರೆ ನಾವು ಜೂನ್ 1ನೇ ತಾರೀಕಲ್ಲೇ ಈ ತರ ಒಂದು ಬದಲಾವಣೆ ಅನ್ನೋದನ್ನ ನಾವು ಮಾಡ್ಕೋಬೇಕಾಗತ್ತೆ. ಫ್ರೀ ಆಗಿನೇ ಪುರುಷರಿಗೂ ಕೂಡ ಟಿಕೆಟ್ ಇಲ್ದಲೇನೆ, ನಾವು ಅಮೌಂಟ್ ತಗೊಳ್ದಲೇನೆ ಉಚಿತ ಟಿಕೆಟ್ ನ ಕೊಡ್ತೀವಿ ಅಂತ ಅನ್ಬಿಟ್ಟು ಹೇಳ್ತಾ ಇದ್ದಾರೆ. ಸೊ ನೋಡೋಣ ಏನಾಗತ್ತೆ, 31ನೇ ತಾರೀಕುವರೆಗೂ ಕೂಡ ನಾವು ವೆಯ್ಟ್ ಮಾಡಿದ್ರೆ ನಮ್ಗೆ ಗೊತ್ತಾಗತ್ತೆ ಮಾಹಿತಿ. ಅವಾಗ ಅವ್ರು ಏನಾದ್ರು ವೇತನ ಜಾಸ್ತಿ ಮಾಡ್ತಾರೋ, ಸೊ ಅಲ್ಲೂ ಒಂದು ಭರವಸೆ ಕೊಡ್ತಾರೆ ಅಷ್ಟೇನೆ, ಇನ್ನೊಂದೆರಡು ತಿಂಗಳು ಬಿಟ್ಟು ಜಾಸ್ತಿ ಮಾಡ್ತೀವಿ ಅಂತಾರೆ. ಬಟ್ ಅಲ್ಲೂ ಏನು ಅವರು ಜಾಸ್ತಿ ಮಾಡೋದೇ ಇಲ್ಲ. ಈ ತರನೇ ಆಶ್ವಾಸನೆಗಳನ್ನ ಕೊಡ್ಕೊಂಡ್ ಬರ್ತಾರೆ ಹೊರತು ಯಾವುದೇ ತರ ಅದನ್ನ ನೆರವೇರಿಸೋದಿಲ್ಲ. ತುಂಬಾನೇ ಲಾಸ್ ಆಗ್ತಾ ಇದೆ ಪಾಪ ಸಾರಿಗೆ ನೌಕರರಿಗೆ. ಸೊ ಆದ್ರಿಂದಾಗಿ ಶಕ್ತಿ ಯೋಜನೆ ಕ್ಯಾನ್ಸಲ್ ಆಗ್ಬೇಕು ಅನ್ನೋರು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಒಂದು ಕಮೆಂಟ್ ಕೂಡ ಮುಖ್ಯ ಆಗತ್ತೆ, ಎಲ್ಲರೂ ಕೂಡ ವಿಡಿಯೋ ನೋಡ್ತಾ ಇರ್ತಾರೆ.
ಸೊ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ತಿಳಿಸಿ ಅಂತ ಕೂಡ ಹೇಳ್ತೀನಿ. ತುಂಬಾ ಮಹಿಳೆಯರು ಎಲ್ಲರೂ ಕೂಡ ಕೇಳ್ಕೊಂಡಿದ್ದಾರೆ, ಶಕ್ತಿ ಯೋಜನೆ ಬೇಡವೇ ಬೇಡಪ್ಪ ಬೇಡ ನಮ್ಗೆ ಅಂತ ಎಲ್ಲ ಕೂಡ ಹೇಳಿದ್ದಾರೆ. ಸೊ ಅವ್ರು ಹೇಳೋದ್ರಲ್ಲೂ ಕೂಡ ಒಂದು ಅರ್ಥ ಇದೆ. ಯಾಕಂದ್ರೆ ಈಗ ಶಕ್ತಿ ಯೋಜನೆ ಮುಖಾಂತರ ಈ ತರ ಫ್ರೀಯಾಗಿ ಕೊಟ್ಬಿಟ್ಟು ಬೇರೆಯವ್ರಿಗೆಲ್ಲ ನಷ್ಟ ಮಾಡೋದು ಎಷ್ಟು ಸರಿ ಇದೆ ಹೇಳಿ. ಈಗ gruhalakshmi ಯೋಜನೆ ಹಣಕ್ಕೆ ಸಂಬಂಧಪಟ್ಟಂತೆನೇ ಹಣನೇ ನೀಡ್ತಾ ಇಲ್ಲ ಸರಿಯಾಗಿ. ಈ ರೀತಿ ಸಮಸ್ಯೆಗಳೆಲ್ಲ ಉಂಟಾಗ್ತಾ ಇದೆ. ಇದೆಲ್ಲ ಸರಿ ಹೋಗ್ಬೇಕು ಅಂತಂದ್ರೆ ಶಕ್ತಿ ಯೋಜನೆ ಅನ್ನೋದು ಕ್ಯಾನ್ಸಲ್ ಮಾಡಿದ್ರೆ ಎಲ್ರಿಗೂ ಕೂಡ ಯೂಸ್ ಆಗುತ್ತೆ. ಈಗ ಕಾಲೇಜು ಸ್ಕೂಲ್ಗೆ ಹೋಗುವಂತಹ ಮಕ್ಳಿಗಂತೂ ಬಸ್ ಹತ್ಬೇಕು ಅಂತಂದ್ರೇನೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಅಷ್ಟು ಜನ, ಅಷ್ಟು ರಶ್, ಯಪ್ಪ ಬೇಜಾರಾಗೋಗ್ಬಿಡುತ್ತೆ. ಅಂದ್ರೆ ಮಕ್ಳಿಗೆ ಸ್ಕೂಲ್ಗೆ ಹೋಗಿ ಸ್ಕೂಲಿಂದ ಮನೆಗೆ ಬರೋದಕ್ಕೇನೆ ಅವ್ರಿಗೆ ತುಂಬಾ ಕಷ್ಟ ಆಗುತ್ತೆ. ಸ್ಕೂಲಲ್ಲಿ ಏನೋ ಅವ್ರಿಗೆ ಕಷ್ಟ ಅನ್ಸಲ್ಲ, ಬಸ್ ಹತ್ಕೊಂಡು ಹೋಗಿ ಬಸ್ ಹತ್ಕೊಂಡು ಬರ್ಬೇಕಲ್ಲ, ಅದೇ ತುಂಬಾ ರಶ್. ಯಾಕಂದ್ರೆ ರಶ್ ಇದೆ ಬಸ್ಸು ಇವಾಗ ಫ್ರೀ ಅಂತ ಅನ್ಬಿಟ್ಟು. ಮಹಿಳೆಯರಂತೂ ಉಚಿತ ಪ್ರಯಾಣ ಬಸ್ ಬಿಟ್ಟಿದ್ದಾರೆ, ಉಚಿತವಾಗಿ ಓಡಾಡ್ಬೋದು ಟಿಕೆಟ್ ತಗೊಂಡು ಅಂತ ಅನ್ಬಿಟ್ಟು ಪ್ಲೇಸ್ಗಳು ನೋಡಕ್ ಹೋಗೋದು, ಅದ್ ಟ್ರಿಪ್ಗೆ ಹೋಗೋದು, ಈ ತರ ಎಲ್ಲ ಮಾಡ್ತಾ ಇರ್ತಾರೆ. ಒಬ್ಬೊಬ್ರು ಬೇಕು ಬೇಕು ಅಂತಾನೆ ಡೈಲಿ ಓಡಾಡ್ತಾ ಇರ್ತಾರೆ. ಈ ತರ ಎಲ್ಲ ಮಾಡೋದ್ರಿಂದ ಅಂದ್ರೆ ಮಕ್ಳು ಸ್ಕೂಲ್ಗೆ ಹೋಗುವಂತಹ ಚಿಕ್ಕ ಚಿಕ್ಕ ಮಕ್ಳುಗಳಿಗೆ ತುಂಬಾ ಕಷ್ಟ ಆಗುತ್ತೆ. ಮತ್ತೆ ವಯಸ್ಸಾಗಿರೋಂಥವ್ರಿಗೆ ತುಂಬಾ ಕಷ್ಟ ಆಗುತ್ತೆ. ಅವ್ರು ಒಂದು ಹಾಸ್ಪಿಟಲ್ಗೆ ತೋರಿಸ್ಬೇಕು, ಪಕ್ಕದೂರ್ಗೆ ಹೋಗ್ಬೇಕು ಅಂತಂದ್ರು ಬಸ್ಸಲ್ಲಿ ಹೋಗ್ಬೇಕು ಅಂದ್ರು ಕೂಡ ಕಷ್ಟ ಆಗುತ್ತೆ. ಅಷ್ಟು ಅವರು ಹಿಂಸೆಗಳನ್ನ ಪಡ್ತಾ ಇದ್ದಾರೆ. ಇದ್ರ ಬದಲು ಶಕ್ತಿ ಯೋಜನೆ ಕ್ಯಾನ್ಸಲ್ ಮಾಡಿ ಬೇಕಾದ್ರೆ ವಿದ್ಯಾರ್ಥಿಗಳಿಗೆ ಉಚಿತ ಪ್ರಯಾಣ ಕೊಡ್ಲಿ. ಸೊ ಅದು ಒಂದು ಒಳ್ಳೆ ಕೆಲಸ ಅಂತಾನೆ ಹೇಳ್ಬೋದು. ವಿದ್ಯಾರ್ಥಿಗಳಿಗಾಗಿರ್ಬೋದು ಅಥವಾ ವಯಸ್ಸಾದವ್ರಿಗಾಗಿರ್ಬೋದು ಉಚಿತವಾದಂತಹ ಪ್ರಯಾಣ ನೀಡ್ಲಿ. ಸುಮ್ನೆ ಅನ್ನೆಸೆಸರಿ ಮಹಿಳೆಯರಿಗೆ ಕೊಡೋದು, ಮಹಿಳೆಯರು ಈಗ ಬಸ್ಸೇ ರಶ್ ಆಗಿದೆ, ನೀವು ನೋಡ್ಬೋದು. ಪಾಪ ಪುರುಷರು ಟಿಕೆಟ್ ಕೊಟ್ಟು ಪುರುಷರು ನಿಂತ್ಕೋಬೇಕಾಗುವಂತಹ ಪರಿಸ್ಥಿತಿ ಇದೆ. ಅದು ನಿಂತ್ಕೊಳ್ಳೋದಕ್ಕೂ ಕೂಡ ಜಾಗ ಇರೋದಿಲ್ಲ, ಅಷ್ಟು ರಶ್ ಇರುತ್ತೆ ಬಸ್ಸು. ನೀವು ಕೂಡ ನೋಡಿರ್ತೀರಾ, ನಿಮ್ಗೂ ಕೂಡ ಅದು ಅನುಭವ ಆಗಿರುತ್ತೆ. ಸೊ ಈ ತರ ಪುರುಷರು ಅಮೌಂಟ್ ಕೊಟ್ಟು ನಿಂತ್ಕೋಬೇಕಾಗುತ್ತೆ, ಟಿಕೆಟಿಗೆ ದುಡ್ಡು ಕೊಟ್ಟು ನಿಂತ್ಕೊಳ್ಳೋಂಥ ಪರಿಸ್ಥಿತಿ, ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ. ಈ ತರ ಎಲ್ಲ ಕಷ್ಟಗಳನ್ನ ಅನುಭವಿಸೋದಕ್ಕಿಂತ ಶಕ್ತಿ ಯೋಜನೆ ಕ್ಯಾನ್ಸಲ್ ಆದ್ರೇನೆ ಬೆಸ್ಟು. ವಿದ್ಯಾರ್ಥಿಗಳಿಗೆ ಮಾತ್ರ ಉಚಿತ ಪ್ರಯಾಣ ಇರಲಿ, ಜೊತೆಗೆ ವಯಸ್ಸಾದಂಥವ್ರಿಗೆ ಮಾತ್ರನೇ ಉಚಿತ ಪ್ರಯಾಣ ಇರಲಿ. ಇದು ನನ್ನ ಒಂದು ಉದ್ದೇಶ ಅಂತಾನೆ ಹೇಳ್ತೀನಿ. ನಿಮಗೆ ಏನ್ ಅನ್ಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಉಚಿತ ಪ್ರಯಾಣ ನೀಡ್ತಾ ಇದ್ದಾರ ಪುರುಷರಿಗೆ ಅಂದ್ಬಿಟ್ಟು ನಾನೆಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.